ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಯಾರ್ಯಾರು ಲೈವ್ಗೆ ಜಾಯ್ನ್ ಆಗ್ತೀರಾ ನೋಡ್ಬೋದು ಪ್ರತಿಯೊಬ್ಬರು. ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕರ್ನಾಟಕ ಜನರು, ನಮ್ಮ ನೆಲಮಂಗಲ ತಾಲೂಕಿನ ಜನರು ಎಲ್ಲರೂ ಪ್ರತಿಯೊಬ್ಬರು ಲೈವ್ಗೆ ಜಾಯ್ನ್ ಆಗಿ. ನೋಡಿ. ಏನಪ್ಪ ಇವತ್ತು ಲೈವ್ ಬಂದೆ ಅಂದ್ರೆ, ನೋಡಿ, ಆಶ್ರಮದ ಹೆಸರಲ್ಲಿ ಯಾರ್ಯಾರು ನೆಲಮಂಗಲದಲ್ಲಿ ಜಾಗ ಹೊಡ್ಕೊಂಡಿದ್ದಾರೆ ಅವ್ರಿಗೋಸ್ಕರ ಒಂದು ವಿಡಿಯೋ. ನೋಡ್ರಪ್ಪ, ನನಗಂತೂ ಜಾಗ ಸಿಕ್ಕಿಲ್ಲ, ಇಷ್ಟು ಜನರನ್ನ ಸಾಕ್ತಾ ಇದ್ದೀನಿ ನಾನೊಬ್ಬ ಆಟೋ ಡ್ರೈವರ್ ಆಗಿ ನಿಮ್ಮೆಲ್ಲರ ಸಹಾಯದಿಂದ, ಕರ್ನಾಟಕ ಜನರ ಸಹಾಯದಿಂದ ಮತ್ತೆ ನಮ್ಮ ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿರ ಆಶ್ರಮದ ಹೆಸರಲ್ಲಿ ಜಾಗ ಹೊಡ್ಕೊಂಡಿರೋರಿಗೆ ಈ ವಿಡಿಯೋ ಅರ್ಪಣೆ. ನಮ್ಮ ನೆಲಮಂಗಲ ತಾಲೂಕಲ್ಲಿ 3 ಆಶ್ರಮಗಳಿದೆ. ಏನ್ ಹೇಳಿ, 3 ಆಶ್ರಮನು ಜಾಗ ಹೊಡ್ಕೊಂಡಿದೆ. ಆದ್ರೆ ಇಬ್ಬರನ್ನು ಹಳಬ್ರಿಗೆ ಕೇಳ್ರಿ, ಹೇಳ್ತಾರೆ. ಹಳಬ್ರಂದ್ರೆ ಯಾರು ಹೇಳ್ರಿ? ಮತ್ತೆ ಗ್ರಾಮಗಳಲ್ಲಿ ಅಣ್ಣ ತಮ್ಮಂದಿರು ಕೇಳಿದ್ರೆ ಹೇಳ್ತಾರೆ. ಆದ್ರೆ ನಾನು ಬಿಲ್ಡಿಂಗ್ ಬಾಡಿಗೆ ಪಡೆದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಉದ್ದೇಶ ಅಂದ್ರೆ, taluk office, DC, AC, MLA ಎಲ್ಲಾರ್ಗೂ ಲೆಟರ್ ಕೊಟ್ಟು, ಪಂಚಾಯತಿಂದಾನು ಕೊಟ್ಟಿದ್ದೀನಿ, ನಗರಸಭೆಯಿಂದಾನು ಕೊಟ್ಟಿದ್ದೀನಿ, ಎಲ್ಲ ವೇಸ್ಟ್ ಆದವು. ಯಾಕೆ ಇಷ್ಟು ಜನರನ್ನ ಸಾಕ್ತಾ ಇದ್ದೀನಿ, ಅದು ಒಂದು ಚೂರಾದ್ರು ಕರುಣೆ ಇಲ್ವಾ? ಅಥವಾ ಏನು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಏನು ಪೇಮೆಂಟ್ ತಗೊಂಡಿರೋದು ಸಾಕ್ತಾ ಇದೀನ, ಸೇವೆನ ಸಲ್ಲಿಸ್ತಾ ಇದೀನ? ಏನ್ರಿ ದಿನ ಬೆಳಗ್ಗೆದ್ರೆ ತಹಸೀಲ್ದಾರ್ ಆಫೀಸು, ನಗರಸಭೆ, ಪಂಚಾಯತಿ, DC office, AC office phone ಮಾಡ್ರೆ ಕೆಲವರು ಗಣ್ಯ ವ್ಯಕ್ತಿಗಳು ಫೋನೇ ರಿಸೀವ್ ಮಾಡಲ್ಲ. ಏನ್ ಮಾಡೋಣ, ಯಾರಿಗೆ ಹೇಳೋಣ ನಮ್ಮ ಕಷ್ಟ? ಅಲ್ಲಿ ಕೆಲವು ನೆಲಮಂಗಲದಲ್ಲಿ ಇದಾವಲ್ಲ ಆಶ್ರಮಗಳು, ಯಾರ್ಯಾರು ಜಾಗ ಸರ್ಕಾರಿ ಜಾಗನ ಹೊಡ್ಕೊಂಡಿದ್ರೆ ಆ ಜಾಗನ ಸರ್ಕಾರಕ್ಕೆ ವಾಪಸ್ ಕೊಡಲಿ, ಅಥವಾ ಯಾವ ಪಂಚಾಯಿತಿ ವ್ಯಾಪ್ತಿಗೆ ವಾಪಸ್ ಕೊಡಲಿ, ಇಲ್ಲ ನಗರಸಭೆ ವ್ಯಾಪ್ತಿಗೆ ಬರುತ್ತಾ ಅದೇ ನಗರಸಭೆಗೆ ವಾಪಸ್ ಕೊಡಲಿ. ನಾವು ಅದನ್ನು ಕೇಳಿ ಪಡ್ಕೊತೀವಿ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಒಂದು ಉಪಯೋಗ ಆಗುತ್ತೆ. ಈ ಬಿಲ್ಡಿಂಗ್ ಕೂಡ ಖಾಲಿ ಮಾಡಬೇಕು. ಯಾರಿಗೆ ಹೇಳೋಣ ನಮ್ಮ ಕಷ್ಟ, ನಮ್ಮ ನೋವು? ದಯವಿಟ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೂ ಗೊತ್ತು ಯಾರ್ಯಾರಿಗೆ ಆಶ್ರಮ ಇದೆ, ಯಾರು ಆಶ್ರಮ ನಡೆಸ್ತಾ ಇಲ್ಲ, ಯಾರು ಬೋಗಸ್ ಮಾಡ್ತಿದ್ದಾರೆ ಆಶ್ರಮದ ಹೆಸರಲ್ಲಿ. ನೋಡಿ ಸ್ವಾಮಿ, ನಾನಂತೂ ಬೋಗಸ್ ಮಾಡ್ತಾ ಇಲ್ಲ ಸ್ವಾಮಿ. ನೋಡಿ ಸ್ವಾಮಿ, ನೋಡಿ, ನೋಡ್ತಾ ಇರ್ಬೋದು ಪ್ರತಿಯೊಬ್ರು. ನೋಡಿ, ನಮ್ಮ ವೈಫು ಅಡುಗೆ ಬಡಿಸ್ತಾ ಇದ್ದಾರೆ, ನಾನು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಳೋರಿಲ್ಲ ಕೇಳೋರಿಲ್ಲ ನಮ್ಮ ನೆಲಮಂಗಲ ತಾಲೂಕಲ್ಲಿ. ಏನು ಮಾಡೋಣ ಸ್ವಾಮಿ? ನೋಡಿ, ದಯವಿಟ್ಟು ಕರುಣೆ ಅಂತ ಇದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಒಂದು ಸ್ವಲ್ಪ ಎಲ್ಲಾದ್ರೂ ಜಾಗ ಕೊಡಿಸಿ, ಇಲ್ಲ ಇರೋದನ್ನೇ ಇಸ್ಕೊಂಡ್ ಕೊಡಿ. ಯಾರು ಆಶ್ರಮ ನಡೆಸ್ತಾ ಇಲ್ಲ, ಯಾರು ಮಾಡೋಕ್ಕಾಗ್ತಾ ಇಲ್ಲ ಅಂಥವ್ರ ಜೊತೆ, ಅಂಥವ್ರ ಹತ್ರ ಇಸ್ಕೊಂಡ್ ಕೊಡಿ. ನೋಡಿ ಸ್ವಾಮಿ, ನಮ್ಮ ನೆಲಮಂಗಲದಲ್ಲಿ 3 ಆಶ್ರಮದ ಹೆಸರು ಹೇಳ್ಕೊಂಡು ಜಾಗ ಹೊಡ್ಕೊಂಡಿದ್ದಾರೆ. ಅದು ಪಂಚಾಯತಿ ವ್ಯಾಪ್ತಿಯಲ್ಲಿ ಗೊತ್ತು, ನಗರಸಭೆ ವ್ಯಾಪ್ತಿಯಲ್ಲಿ ಗೊತ್ತು. ಎಷ್ಟೆಷ್ಟೋ ಪಂಚಾಯತಿಗಳಿಗೆ ಹೋಗಿ ಕಲೆಕ್ಟ್ ಮಾಡಿದ್ದಾರೆ ದುಡ್ಡನ್ನ, ಆಶ್ರಮ ಕಟ್ಟಿಸ್ತೀನಿ, ಆಶ್ರಮ ಮಾಡ್ತೀನಿ ಅಂತ. ಆದರೆ ನಾನು ಇದುವರೆಗೂ ಒಂದು ಪಂಚಾಯತಿಯಲ್ಲಿ ಹೋಗಿ ದುಡ್ಡು 10 ರೂಪಾಯಿ ಇಸ್ಕೊಂಬಂದಿಲ್ಲ. ಯಾಕೆಂದರೆ ತುಂಬ ಕಷ್ಟದಲ್ಲಿ ಮಾಡ್ತಕ್ಕಂಥ ಒಂದು ಸೇವೆ. ಯಶಸ್ವಿ ಅರ್ಜಿಗಳನ್ನು ಹಾಕಿದೆ, ಯಾರು ಒಂದು ದಿನಕ್ಕೂ ನನ್ನ ಕಷ್ಟನ ಯಾರು ತಗೊಂಡಿಲ್ಲ. ಯಾಕೆ ಅಂದರೆ ನೋಡಿ, ಇವರೆಲ್ಲ ಬಡವರು ಸ್ವಾಮಿ, ರೋಡಲ್ಲಿರೋರು. ಇಂಥವ್ರನ್ನ ಕರೆ ತಂದು ನಮ್ಮ ಕೈಯಲ್ಲಾಗಿದ್ದು ಒಂದು ಚಿಕ್ಕದಾಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳು, ನಿಮ್ಮ ಕೈ ಮುಗಿತಾ ಇದ್ದೀನಿ ಇಲ್ಲಿಂದಾನೆ. ಯಾಕೆಂದರೆ ನೋಡಿ ಸ್ವಾಮಿ,
ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ, ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ.
ಅಂದರೆ ಈ ಥರ 3 ಟೈಮು ಇಷ್ಟು ಜನರಿಗೆ ಅನ್ನ ಹಾಕ್ಬೇಕಂದ್ರೆ ಸುಮ್ಮನೆ ಬರಲ್ಲ ಸ್ನೇಹಿತರೆ. ಯಾಕೆಂದರೆ ನಾವು ವಿಡಿಯೋ ಮಾಡಲೇಬೇಕು, ಎಲ್ಲರ ಹತ್ರ ಸಹಾಯ ಕೇಳಲೇಬೇಕು. ಅದರಲ್ಲಿ ವಿಡಿಯೋ ನೋಡ್ತಕ್ಕಂಥ ಅಣ್ಣ ತಮ್ಮಂದಿರು ಯಾರೋ ಒಬ್ಬರು ತಿಂಗಳಿಗೆ ಒಬ್ಬರು, ಏನು ಹೇಳಿ, ದಿನ ಅಲ್ಲ, ತಿಂಗ್ಳಿಗೊಬ್ಬರು ಬರ್ತಾರೆ ಸಹಾಯ ಮಾಡೋಕ್ಕೆ. ಏನು ಹೇಳಿ ನೋಡಿ, ಏನೋ ನಮ್ಮ ಕೈಲಾಗಿದ್ದು ಒಂದು ಸಣ್ಣ ವಿಡಿಯೋ ಮಾಡಿಕೊಂಡು ಶೇರ್ ಮಾಡ್ಕೊತೀವಿ. ಅದು ಬಿಟ್ಟರೆ ಯಾರ ಮನೆ ಮುಂದೆ ಹೋಗಿ ಆಶ್ರಮ ಮಾಡಿದ್ದೀನಿ ಸ್ವಾಮಿ, ಇಷ್ಟು ಕೊಡಿ ದುಡ್ಡು, ಇಷ್ಟು ಕೊಡಿ, ಅಷ್ಟು ಕೊಡಿ ಅಂತ ಕೇಳ್ತಾ ಇಲ್ಲ. ನೋಡಿ, ನೋಡ್ತಾ ಇರ್ಬೋದು, ಇಷ್ಟು ಜನರಿಗೋಸ್ಕರ ನಾನು ಪರದಾಡ್ತಾ ಇರೋದು, ಇಲ್ಲಿ ನನ್ನ ಫ್ಯಾಮಿಲಿಗೋಸ್ಕರ ಅಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಕರ್ನಾಟಕ ಜನರು, ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳು, ಎಲ್ಲರ ಹತ್ರ ಬೇಡ್ತಾ ಇದ್ದೀನಿ. ತಹಸೀಲ್ದಾರ್ ಆಫೀಸ್ಗೆ ಹೋಗೋದಾಯ್ತು, ಪಂಚಾಯತಿಗೆ ಹೋಗೋದಾಯ್ತು, ನಗರಸಭೆಗೆ ಹೋಗೋದಾಯ್ತು. ಯಾರಿಗೆ ಕೇಳೋಣ ಸ್ವಾಮಿ ನಮ್ಮ ಕಷ್ಟನ? ಯಾರಿಗೆ ಹೇಳ್ಕೊಳ್ಳೋಣ?
ನೋಡಿ, ದಯವಿಟ್ಟು ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಒಂದು ಹೆಲ್ಪ್ ಆಗಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಸೇವೆನ ಸಲ್ಲಿಸ್ಕೊಂಡು ಹೋಗ್ತೀನಿ. ಜಾಗ ಕೊಟ್ರು, ಜಾಗ ಕೊಡಲಿಲ್ಲ ಅಂದ್ರೂ ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್, ದಯವಿಟ್ಟು. ನಮಸ್ಕಾರ.